ಸಮಸ್ತ ಕೇಳುಗರಿಗೆ Odhuva Preethigaagi YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರತಿಮಾ. ಈ ದಿನ ನಾನು ಡಾಕ್ಟರ್ ತಾಸು ಶಾಮರಾಯರು ಬರೆದಿರುವ ಮೂರು ತಲೆಮಾರು ಎಂಬ ಕೃತಿಯನ್ನು ಓದ್ತಾ ಇದ್ದೇನೆ. ಅದರಲ್ಲಿ ಮೂರನೇ ಅಧ್ಯಾಯ ಆಳೂರಿನ ಅನುಭವ. ವೆಂಕಣ್ಣಯ್ಯನವರು ಶೇಖದಾರರಾದ ಮೇಲೆ ಆಗಿನ ಕಾಲದ ಪದ್ಧತಿಯಂತೆ ಒಂದು ಒಳ್ಳೆಯ ಕುದುರೆಯನ್ನು ಕೊಂಡು ಅದರ ಮೇಲೆ ಹಳ್ಳಿಗಳಿಗೆ ಹೋಗಿ ಬರುತ್ತಿದ್ದರು. ಸಾಯರ್ ಬಾಬಿನ ಹಣವನ್ನು ಅವರೇ ಖುದ್ದಾಗಿ ವಸೂಲು ಮಾಡಿ ತಾಲೂಕು ಕಚೇರಿಗೆ ಜಮಾ ಮಾಡಿಸಬೇಕಾಗಿತ್ತು. ಸಾಮಾನ್ಯವಾಗಿ ಪ್ರತಿ ತಿಂಗಳು ಈ ಕೆಲಸವಿದ್ದೇ ಇರುತ್ತಿತ್ತು. ಅವರು ಬೆಳಗಿನ ಪೂಜೆ ಉಪಹಾರಗಳನ್ನು ಮಾಡಿ ಮುಗಿಸಿ ತಾಲೂಕಿನ ಮುಖ್ಯ ಸ್ಥಳವಾದ ಚಳ್ಳಕೆರೆಗೆ ಹೋಗಿ ಸಂಜೆಯೊಳಗಾಗಿ ಆ ಕೆಲಸವನ್ನು ಮಾಡಿ ಮುಗಿಸಿ ಮರುದಿನ ಬೆಳಿಗ್ಗೆ ಹಿಂದಿರುಗಿ ಬರುವ ಪದ್ಧತಿ. ಹೀಗಿರುತ್ತಿರಲು ಒಮ್ಮೆ ಅವರು ಸಂಜೆ ನಾಲ್ಕು ಗಂಟೆಯ ಮೇಲೆ ಹಣ ಕಟ್ಟಲೆಂದು ಚಳ್ಳಕೆರೆಗೆ ಹೊರಟರು. ಸಾಯರ್ ಬಾಬಿನ ಐದು ನೂರು ರೂಪಾಯಿಗಳನ್ನು ಅವರು ಕೊಡ ಹೋಗಬೇಕಾಗಿತ್ತು. ಎಲ್ಲವೂ ಬೆಳ್ಳಿಯ ರೂಪಾಯಿಗಳು. ಆ ಹಣವನ್ನು ಹಮ್ಮಿಣಿಯಲ್ಲಿ, ಅಂದರೆ ಅಗಲ ಕಡಿಮೆಯಾದ ಉದ್ದನೆಯ ದಪ್ಪ ಬಟ್ಟೆಯ ದಾರದ ಚೀಲ ತುಂಬಿ ನಡುವಿಗೆ ಭದ್ರವಾಗಿ ಕಟ್ಟಿಕೊಂಡು ದೇವರೇ ಗತಿ ಎಂದು ಪ್ರಯಾಣ ಹೊರಟರು. ಸಂಜೆ ಮಬ್ಬುಗತ್ತಲು ಪಸರಿಸುವ ವೇಳೆಗೆ ಅವರು ಉಳ್ಳರ್ತಿಯನ್ನು ಸೇರಿದರು. ಅಲ್ಲಿಂದ ಚಳ್ಳಕೆರೆಗೆ ಒಂಬತ್ತು ಮೈಲಿ. ಉಳ್ಳರ್ತಿಯಿಂದ ಮೂರು ಮೈಲಿ ಪ್ರಯಾಣ ಮಾಡುವಷ್ಟರಲ್ಲಿ ಕಗ್ಗತ್ತಲು ಕವಿಯಿತು. ಹಾದಿಯಲ್ಲಿ ಒಂದು ಹಳ್ಳ, ಅದನ್ನು ಗರಣಿ ಎಂದು ಕರೆಯುತ್ತಾರೆ. ಅದನ್ನು ದಾಟುತ್ತಲೇ ಒಂದು ಹಳ್ಳಿ ಕಾಣಿಸಿತು. ಊರಿನ ತುಂಬ ಜನ ತುಂಬಿದ್ದರೆ ತುಂಬಿದ್ದಾರೆ. ಮನೆ ಮನೆಯಿಂದಲೂ ದೀಪದ ಬೆಳಕು ಹಿಣುಕು ಹಾಕುತ್ತಿದೆ. ಊರ ಮುಂದಿನ ಒಂದು ಕಟ್ಟೆಯ ಮೇಲೆ ಊರಿನ ಶಾನುಭೋಗ, ಪಟೇಲ, ಕೆಲವು ದೊಡ್ಡ ಮನುಷ್ಯರು ಕೂತು ಮಾತನಾಡುತ್ತಿದ್ದಾರೆ. ವೆಂಕಣ್ಣಯ್ಯನವರಿಗೆ ಇದು ಯಾವುದೋ ಪರಿಚಿತ ಗ್ರಾಮವೆಂದು ಭಾವನೆ ಬಂತು. ಅಲ್ಲಿ ಮಾತನಾಡುತ್ತಾ ಕುಳಿತಿದ್ದ ಜನಗಳು ಪರಿಚಿತರೆಂಬೆ ಎಂಬಂತೆಯೇ ಭಾಸವಾಯಿತು. ಆದರೆ ಅದು ಯಾವ ಗ್ರಾಮ, ಯಾವಾಗ ನೋಡಿದ್ದು ಎಂಬುದು ಮಾತ್ರ ನೆನಪಾಗಲೊಲ್ಲದು. ಈ ಸಂದಿಗ್ಧ ಮನಸ್ಸಿನಲ್ಲಿಯೇ ಅವರು ಊರ ಬಾಗಿಲನ್ನು ಸೇರಿದರು. ಒಡನೆಯೇ ಅಲ್ಲಿ ಕುಳಿತಿದ್ದವರಲ್ಲಿ ಒಬ್ಬ ತಟ್ಟನೆ ಮೇಲಕ್ಕೆದ್ದು ಬಂದು ಭಯಭಕ್ತಿಯಿಂದ ಕೈಜೋಡಿಸಿ, ಶೇಖರ್ ಸ್ವಾಮಿಯವರಿಗೆ ನಮಸ್ಕಾರ, ದಯಮಾಡಿಸಬೇಕು ಎಂದು ಸ್ವಾಗತಿಸಿದ.
ಅಲ್ಲಿಯೇ ಹತ್ತಿರದಲ್ಲಿದ್ದ ಮತ್ತೊಬ್ಬನನ್ನು, ಎಲ್ಲೋ ನಿಂಗ, ನಮ್ಮ ಮನೆಗೆ ಹೋಗಿ ಒಂದು ಜಮಖಾನವನ್ನು ಮತ್ತು ಒಂದು ಚಾಪೆಯನ್ನು ತಂದು ಆಂಜನೇಯ ದೇವಸ್ಥಾನದಲ್ಲಿ ಹಾಸು ಎಂದು ಹೇಳಿದ. ಅವನು ಓಡುತ್ತಾ ಹೋಗಿ ಚಾಪೆ ಜಮಖಾನಗಳನ್ನು ತಂದು ಹಾಸಿದ ಮೇಲೆ ಕುದುರೆಯ ಮೇಲೆ ಹಾಕಿದ್ದ ತಡಿಯನ್ನು ತೆಗೆದು ಗುಡಿಯೊಳಗಿಟ್ಟು ಕುದುರೆಯನ್ನು ದೇವಸ್ಥಾನದ ಮುಂದೆ ಕಟ್ಟು ಹಾಕಿ ಹುಲ್ಲು ತಂದು ಹಾಕಿದ. ದೇವಸ್ಥಾನದಲ್ಲಿ ಮಾರುತಿಯ ಎದುರಿಗೆ ದೀಪ ಡಾಳಾಗಿ ಉರಿಯುತ್ತಿತ್ತು. ವೆಂಕಣ್ಣಯ್ಯನವರು ಒಳಗೆ ಹೋಗಿ ದೇವರಿಗೆ ನಮಸ್ಕರಿಸಿ ಜಮಖಾನದ ಮೇಲೆ ಕುಳಿತರು. ಅವರನೊಡ ಅವರೊಡನಿದ್ದ ಆಗಂತುಕ, ಸ್ವಾಮಿ, ನಾನು ಇಲ್ಲಿನ ಶಾನುಭೋಗ, ಏಳಿ ಮನೆಗೆ ಹೋಗೋಣ, ನಿಮ್ಮ ಹೈಕ ಹೈನಿಕಕ್ಕೂ ಭೋಜನಕ್ಕೂ ಏರ್ಪಾಡು ಮಾಡುತ್ತೇನೆ ಎಂದು ಆದರದಿಂದ ಆಹ್ವಾನಿಸಿದ. ವೆಂಕಣ್ಣಯ್ಯನವರು, ಶಾನುಭೋಗರೇ, ನಾನು ರಾತ್ರಿಯ ಹೊತ್ತು ಊಟ ಮಾಡುವುದಿಲ್ಲ. ಹತ್ತಿರದಲ್ಲಿಯೇ ಹಳ್ಳವಿದೆ, ಅಲ್ಲಿಯೇ ಕೈಕಾಲು ತೊಳೆದು ಸಂಧ್ಯಾವಂದನೆ ಮಾಡಿ ಬರುತ್ತೇನೆ. ಅಲ್ಲಿಯವರೆಗೆ ಇಲ್ಲಿ ಯಾರನ್ನಾದರೂ ಕಾವಲಿರುವಂತೆ ಏರ್ಪಾಡು ಮಾಡಿ ಎಂದು ಹೇಳಿದರು. ಆ ಶಾನುಭೋಗ ತಳವಾರನನ್ನು ಕೂಗಿ ಕರೆದು ಅಲ್ಲಿ ಕಾವಲಿರುವಂತೆ ಅಪ್ಪಣೆ ಮಾಡಿದ. ದೇವಸ್ಥಾನದಿಂದ ಇಪ್ಪತ್ತು ಹೆಜ್ಜೆ ದೂರದಲ್ಲಿಯೇ ಹರಿಯುತ್ತಿದ್ದ ಹಳ್ಳದಲ್ಲಿ ವೆಂಕಣ್ಣಯ್ಯನವರು ಕಾಲು ತೊಳೆದು ಸಂಧ್ಯಾವಂದನೆ ಮಾಡಿ ಮುಗಿಸಿದರು. ಅಲ್ಲಿಂದ ಅವರು ದೇವಸ್ಥಾನಕ್ಕೆ ಮರಳಿ ಬರುವ ವೇಳೆಗೆ ಶಾನುಭೋಗರು ಒಂದು ಶುಭ್ರವಾದ ಹಿತ್ತಾಳೆಯ ಪಾತ್ರೆ ತುಂಬ ಸಕ್ಕರೆ ಬೆರೆಸಿದ ಘಮಘಮಿಸುವ ಹಸುವಿನ ಹಾಲನ್ನು, ಸೊಗಸಾದ ಒಂದು ಚಿಪ್ಪು ಬಾಳೆಹಣ್ಣನ್ನು ತಂದಿಟ್ಟುಕೊಂಡು ಕಾದಿದ್ದರು. ಈ ಬಡವನ ಮನೆಯಲ್ಲಿ ಊಟವನ್ನಂತೂ ಮಾಡುವಂತಿಲ್ಲ, ಈ ಹಾಲು ಹಣ್ಣುಗಳನ್ನಾದರೂ ಸ್ವೀಕರಿಸಿ ನನ್ನನ್ನು ಪುನೀತನನ್ನಾಗಿ ಮಾಡಬೇಕು, ಇಲ್ಲದಿದ್ದರೆ ನನ್ನ ಮನಸ್ಸಿಗೆ ಸಮಾಧಾನವಾಗದು ಎಂದು ಅಂಗಲಾಚಿ ಬೇಡಿಕೊಂಡ. ವೆಂಕಣ್ಣಯ್ಯನವರು ಆತನ ಪ್ರಾರ್ಥನೆಯನ್ನು ನಿರಾಕರಿಸಲಾಗದೆ ಹಾಲು ಹಣ್ಣುಗಳನ್ನು ಆ ರಾಮದೂತನಿಗೆ ನೈವೇದ್ಯ ಮಾಡಿ ಶ್ರೀರಾಮರಕ್ಷ ಮಂತ್ರದಿಂದ ಪುನೀತವಾದ ಆ ಹಣ್ಣುಗಳನ್ನು ತಿಂದು ಹಾಲು ಕುಡಿದರು. ಅವೆರಡೂ ತುಂಬ ರುಚಿಯಾಗಿದ್ದವು. ಶೇಖದಾರರು ಆ ಬಳಿಕ ಶಾನುಭೋಗನೊಡನೆ ಲೋಕಾಭಿರಾಮವಾಗಿ ಮಾತನಾಡುತ್ತಾ ಆ ಊರಿನ ಹೆಸರು ಹೊಸಹಳ್ಳಿ ಎಂದು, ಚಳ್ಳಕೆರೆ ತಾಲೂಕು ತಳುಕು ಹೋಬಳಿಗೆ ಸೇರಿದ ಗ್ರಾಮವೆಂದು, ಆ ಊರಿಗೆ ಶಾನುಭೋಗನಾದ ಆತನ ಹೆಸರು ತಿಮ್ಮಪ್ಪನೆಂದು ತಿಳಿದುಕೊಂಡರು.
ಆತ ಶೇಖದಾರರನ್ನು ಕುರಿತು, ಮಹಾಸ್ವಾಮಿ, ತಮ್ಮಂತಹ ಹಿರಿಯರ ಆಶೀರ್ವಾದದಿಂದ ನನಗೆ ಯಾವ ತೊಂದರೆಯೂ ಇಲ್ಲ. ತಮ್ಮಂತಹ ಸದ್ಬ್ರಾಹ್ಮಣರ ಸೇವೆಯಿಂದ ನಾನು ಧನ್ಯನಾದೆ. ಇಲ್ಲಿಗೆ ಸಮೀಪದ ಹಳ್ಳಿಗಳು ಪರಶುರಾಮಪುರದ ಹೋಬಳಿಗೆ ಸೇರಿದವು. ಅಲ್ಲಿಗೆ ತಾವು ಬಂದು ಹೋಗುವಾಗ ನಾನು ತಮ್ಮನ್ನು ಅನೇಕ ಬಾರಿ ಕಂಡಿರುವುದರಿಂದ ನನಗೆ ತಮ್ಮ ಗುರುತು ಚೆನ್ನಾಗಿಯೇ ಇದೆ. ತಾವು ಇಂದು ಇಲ್ಲಿಗೆ ಬಂದದ್ದು ನನ್ನ ಪುಣ್ಯ ವಿಶೇಷ. ತಮಗೆ ನನ್ನ ಪರಿಚಯವಿಲ್ಲದಿದ್ದರೂ ನನಗೆ ತಮ್ಮ ಪರಿಚಯ ಚೆನ್ನಾಗಿದೆ ಎಂದು ಹೊಗಳಿದ. ಆ ವೇಳೆಗೆ ರಾತ್ರಿ ಹತ್ತು ಗಂಟೆಯಾಯಿತು. ಶಾನುಭೋಗ ತನ್ನ ಅತಿಥಿಯನ್ನು ಕುರಿತು, ಮಹಾಸ್ವಾಮಿ, ತಾವಿನ್ನು ಮಲಗೋಣವಾಗಲಿ, ನಾನು ಮನೆಗೆ ಹೋಗುತ್ತೇನೆ ಎಂದು ಅವರಿಗೆ ನಮಸ್ಕರಿಸಿ ಮೇಲಕ್ಕೆದ್ದ. ಆಗ ವೆಂಕಣ್ಣಯ್ಯನವರು, ತಿಮ್ಮಪ್ಪನವರೇ, ಇದು ಪರಸ್ಥಳ, ದೇವಸ್ಥಾನದ ಬಾಗಿಲು ಭದ್ರವಿರುವಂತೆ ಕಾಣುತ್ತಿಲ್ಲ. ಅಲ್ಲದೆ ಇದು ಊರ ಹೊರಗಿದೆ. ನನ್ನ ಹತ್ತಿರ ಈಗ ತಾನೇ ವಸೂಲಾದ ಭಾರೀ ಹಣವಿದೆ. ನಾನು ಹುಷಾರಾಗಿರುವುದು ಮೇಲು. ಇದು ನಾಳೆಯ ದಿನ ಖಜಾನೆಗೆ ಇರಿಸಲಾಗಬೇಕಾದ ಹಣ. ರಾತ್ರಿಯಲ್ಲಿ ಒಂಟಿಯಾಗಿರಬೇಕಾದ ನನ್ನ ಬಳಿ ಇಷ್ಟು ದೊಡ್ಡ ಮೊತ್ತ ಇರುವುದು ಸರಿಯಿಲ್ಲ. ಆದ್ದರಿಂದ ಈ ಹಣವನ್ನು ರಾತ್ರಿ ನಿಮ್ಮಲ್ಲಿಯೇ ಜೋಪಾನವಾಗಿಟ್ಟುಕೊಂಡಿದ್ದು ಬೆಳಿಗ್ಗೆ ನಾನು ಹೊರಡುವ ವೇಳೆಗೆ ಹಿಂದಕ್ಕೆ ತಂದುಕೊಡಿ ಎಂದು ಹೇಳಿ ತಮ್ಮ ಸೊಂಟದಲ್ಲಿದ್ದ ಹಣದ ಹಮ್ಮಿಣಿಯನ್ನು ಬಿಚ್ಚಿ ತೆಗೆದು ಶಾನುಭೋಗರ ಕೈಯಲ್ಲಿ ಕೊಟ್ಟರು. ಶಾನುಭೋಗ ತಿಮ್ಮಪ್ಪ, ಅಗತ್ಯವಾಗಿ ಆಗಲಿ ಮಹಾಸ್ವಾಮಿ, ತಾವು ನಿಶ್ಚಿಂತೆಯಾಗಿ ನಿದ್ರೆ ಮಾಡೋಣವಾಗಲಿ ಎಂದು ಹೇಳಿ ಹಣದ ಹಮ್ಮಿಣಿಯೊಡನೆ ತನ್ನ ಮನೆಗೆ ಹೋದ. ವೆಂಕಣ್ಣಯ್ಯನವರು ಹಾಯಾಗಿ ನಿದ್ರೆ ಹೋದರು. ವೆಂಕಣ್ಣಯ್ಯನವರು ಮಾಮೂಲು ಪದ್ಧತಿಯಂತೆ ಪಂಚ ಪಂಚ ಉಷ್ಣಕಾಲಕ್ಕೆದ್ದು ಹಾಸಿಗೆಯಲ್ಲಿ ಕುಳಿತು ಕಣ್ಣು ಮುಚ್ಚಿಕೊಂಡೇ ಪ್ರಾತಸ್ಮರಣೆಯನ್ನು ಮಾಡಿ ಮುಗಿಸಿದರು. ಆ ವೇಳೆಗೆ ಸಾಮಾನ್ಯವಾಗಿ ಕೋಳಿ ಕೂಗಬೇಕು, ನೇಗಿಲ ಯೋಗಿ ಎತ್ತುಗಳನ್ನಟ್ಟಿಕೊಂಡು ಹೊಲಗಳ ಹಾದಿ ಹಿಡಿಯಬೇಕು, ಹೆಣ್ಣುಗಳೆದ್ದು ಹಾಡುತ್ತ ರಾಗಿ ಬೀಸಬೇಕು, ಹಕ್ಕಿ ಕುಟ್ಟಬೇಕು, ಅಂಗಳಕ್ಕೆ ಸಗಣಿ ನೀರು ಹಾಕಬೇಕು, ದನಗಳಿಗೆ ಹುಲ್ಲು ಹಾಕಿ ಹಾಲು ಕರೆಯಬೇಕು, ಹಕ್ಕಿಗಳು ಮರಗಳ ಮೇಲೆ ಕುಳಿತು ಚಿಲಿಪಿಲಿಗುಟ್ಟುತ್ತಿರಬೇಕು. ಆದರೆ ಅದೊಂದು ಅಲ್ಲಿ ಕಾಣಿಸುತ್ತಿಲ್ಲ. ಶೇಖದಾರರು ಅರ್ಧ ಗಂಟೆ ಕಾದರು, ಕೋಳಿ ಕೂಗಲಿಲ್ಲ, ಜನರ ಚಲನವಲನವಿಲ್ಲ. ಬೆಳಕು ಹರಿಯುತ್ತಾ ಬಂದಂತೆ ತಾವು ಮಲಗಿದ್ದ ಹಾಸಿಗೆ ಕಾಣಿಸಲಿಲ್ಲ. ಅದಕ್ಕೆ ಬದಲಾಗಿ ಸೊಪ್ಪು ಸದೆಗಳ ರಾಶಿ ಕಾಣಿಸಿತು. ಎದ್ದು ಬಂದು ಗುಡಿಯ ಮುಂದಿನ ಕಟ್ಟೆಯ ಮೇಲೆ ನಿಂತು ನೋಡಿದರು. ಅಲ್ಲೇನಿದೆ? ಮನೆಗಳು ಇಲ್ಲ, ಜನಗಳು ಇಲ್ಲ.
ಹರಕು ಮುರುಕು ಗೋಡೆಗಳು, ಅಸ್ತವ್ಯಸ್ತವಾಗಿ ಬಿದ್ದಿರುವ ಕಲ್ಲುಗಳ ರಾಶಿ, ಮಣ್ಣಿನ ಗುಪ್ಪೆ, ಆ ಕಲ್ಲು ಮಣ್ಣುಗಳ ಮಧ್ಯೆ ಅಲ್ಲಲ್ಲಿಯೇ ಬೆಳೆದಿರುವ ಕಾಡು ಗಿಡಗಳು, ಅಲ್ಲಲ್ಲಿಯೇ ಹರಿದಾಡುತ್ತಿರುವ ಹುಳು ಹುಪ್ಪಟೆಗಳು. ಅದೊಂದು ಹಾಳೂರು. ಪುಣ್ಯಕ್ಕೆ ಶೇಖದಾರರ ಕುದುರೆ ಮಾತ್ರ ಕಟ್ಟಿದೆಡೆಯಲ್ಲಿಯೇ ನಿಂತಿದೆ, ಕಣ್ಮರೆಯಾಗಿಲ್ಲ. ವೆಂಕಣ್ಣಯ್ಯನವರಿಗೆ ದಿಗ್ಭ್ರಮೆಯಾಯಿತು. ತಾವು ರಾತ್ರಿ ಕಳೆದುದು ಒಂದು ದೆವ್ವದ ಬೀಡಿನಲ್ಲಿ. ತಾವೆಂತಹ ಅವಿವೇಕವನ್ನು ಮಾಡಿದ ಹಾಗಾಯಿತು. ಐದು ನೂರು ರೂಪಾಯಿಗಳ ದೊಡ್ಡ ಗಂಟನ್ನು ಶಾನುಭೋಗ ದೆವ್ವ ದೆವ್ವದ ಕೈಯಲ್ಲಿ ಕೊಟ್ಟದ್ದಾಯಿತಲ್ಲ. ಅಷ್ಟು ದೊಡ್ಡ ಮೊತ್ತದ ಹಣವನ್ನು ಮತ್ತೆ ಜೋಡಿಸುವುದು ಹೇಗೆ? ಯಾರು ಕೊಟ್ಟಾರು? ಎಲ್ಲಿಂದ ತರಬೇಕು? ಇರಸಾಲಿನ ಹಣ ಒಡನೆಯೇ ಖಜಾನಿಗೆ ಪಾವತಿಯಾಗದಿದ್ದರೆ ತಮ್ಮ ಗತಿಯೇನು? ಸರಕಾರ ತಮ್ಮನ್ನು ಸುಮ್ಮನೆ ಬಿಟ್ಟಿತೆ? ಹಣವನ್ನು ದಸ್ತು ಮಾಡಿದ್ದಕ್ಕೆ ಕ್ರಿಮಿನಲ್ ಕೇಸು ಮಾಡಿ ತಮ್ಮನ್ನು ಕೆಲಸದಿಂದಲೇ ಕಿತ್ತು ಹಾಕಬಹುದು. ಮನೆಯನ್ನು ಜಪ್ತಿ ಮಾಡಿ ತನ್ನನ್ನು ಜೈಲಿನಲ್ಲಿ ಕೂಡಿಸಬಹುದು. ತಮ್ಮ ಅಧಿಕಾರದ ತೀರ ಕಡೆಯ ಭಾಗದಲ್ಲಿ ಇದೆಂತಹ ಪ್ರಮಾದ ಸಂಭವಿಸಿತು? ಇದೆಂತಹ ಅವಮಾನ! ಶ್ರೀರಾಮಚಂದ್ರ, ಈ ವಿಪತ್ತಿನಿಂದ ನನ್ನನ್ನು ಹೇಗೆ ಪಾರು ಮಾಡುವಿಯೋ ಏನೋ ಪ್ರಭು, ನೀನೇ ಗತಿ ಎಂದು ಮಹತ್ತರವಾಗಿ ಚಿಂತಿಸುತ್ತಾ ಕುದುರೆಗೆ ತಡಿ ಹಾಕಿ ತಮ್ಮ ಬಂಧುಗಳಿದ್ದ ಚೆನ್ನಮ್ಮನಾಗತಿಹಳ್ಳಿಗೆ ಪ್ರಯಾಣ ಬೆಳೆಸಿದರು. ಚೆನ್ನಮ್ಮನಾಗತಿಹಳ್ಳಿಯ ರಾಮಣ್ಣ ಜೋಯಿಸರ ತಂದೆ ಅಪ್ಪಣ್ಣ ಜೋಯಿಸರು ಸುಪ್ರಸಿದ್ಧವಾದ ಮಂತ್ರವಾದಿಗಳು. ಭೂತ ಪ್ರೇತಗಳನ್ನು ಅವರು ಮನಬಂದಂತೆ ಕುಣಿಸುವರೆಂದು ಪ್ರತೀತಿಯಿತ್ತು. ದೆವ್ವ ಹಿಡಿದವರನ್ನು ಅವರ ಬಳಿಗೆ ಕರೆತಂದು ಅದರ ಉಚ್ಚಾಟನೆಯನ್ನು ಮಾಡಿಸುತ್ತಿದ್ದುದುಂಟು. ಅಮಾವಾಸ್ಯೆಯ ರಾತ್ರಿಗಳಲ್ಲಿ ಅಪ್ಪಣ್ಣನವರು ಸ್ಮಶಾನದಲ್ಲಿ ಕುಳಿತು ಮಂತ್ರ ಸಾಧನೆ ಮಾಡುತ್ತಿದ್ದರಂತೆ. ಅವರು ಸುಪ್ರಸಿದ್ಧ ವೈದ್ಯರೂ ಆಗಿದ್ದರು. ಲೆಕ್ಕವಿಲ್ಲದಷ್ಟು ಕುಪ್ಪಿ ಮಾತ್ರೆಗಳು ಅವರ ಬಳಿ ಇದ್ದವು. ಎಂತಹ ಭಯಂಕರವಾದ ರೋಗವೇ ಆಗಿರಲಿ, ರೋಗಿ ಎಂತಹ ದುಸ್ಥಿತಿಯಲ್ಲೇ ಇರಲಿ, ಅವರು ಸಾಣೆ ಕ ಸಾಣೆಯ ಕಲ್ಲಿನ ಮೇಲೆ ಕುಪ್ಪಿ ಮಾತ್ರೆಯನ್ನು ಎರಡು ಸಲವೋ ಮೂರು ಸಲವೋ ತಿಕ್ಕಿ ಅದರಿಂದ ಬಂದ ಔಷಧವನ್ನು ನಾಲಿಗೆ ಮೇಲೆ ಇಡುವುದು ತಡ, ಅವನನ್ನು ಕರೆಯ ಬಂದ ಯಮದೂತ ತತ್ತರಿಸಿ ಓಡು ಹೋಗುತ್ತಿದ್ದ. ಅವರು ಎಂದು ತಮ್ಮ ವಿದ್ಯೆಯನ್ನು ಮಾರಿಕೊಳ್ಳ ಹೊರಟವರಲ್ಲ. ಕೇವಲ ಧರ್ಮದೃಷ್ಟಿಯಿಂದ ಪರೋಪಕಾರ ಮಾಡಿ ಪರೋಪಕಾರಿ ಅಪ್ಪಣ್ಣ ಎಂಬ ಹೆಸರು ಗಳಿಸಿದ್ದರು. ಅವರಿಗೆ ಒಬ್ಬನೇ ಮಗ ರಾಮಣ್ಣ. ಹದಿಹರೆಯದಲ್ಲಿದ್ದ ಆತನಿಗೂ ತಕ್ಕ ಮಟ್ಟಿಗೆ ಆಯುರ್ವೇದ ವಿದ್ಯೆ ಮತ್ತು ಭೂತ ವಿದ್ಯೆಗಳು ಕರಗತವಾಗಿದ್ದವು.
ತಂದೆ ಮಕ್ಕಳಿಬ್ಬರು ಸುತ್ತಮುತ್ತಿನ ಹತ್ತಾರು ಹಳ್ಳಿಗಳಿಗೆ ಪುರೋಹಿತರಾಗಿದ್ದರು. ಅದೇ ಅವರ ಜೀವನ ವೃತ್ತಿ. ಅದರಿಂದ ಬಂದ ಉತ್ಪತ್ತಿಯಲ್ಲಿ ಬಡತನದ ಜೀವನ ನಡೆಸುತ್ತಿದ್ದರು. ಒಮ್ಮೆ ನಮ್ಮೂರಿನ ಅಂದರೆ ತಳುಕಿನ ಮಹಿಳೆಯೊಬ್ಬಳು ಅಪ್ಪಣ್ಣನವರಿಂದ ಭೂತಬಾಧೆ ನಿವಾರಣೆ ಮಾಡಿಕೊಂಡಿದ್ದನ್ನು ನಾನೇ ಪ್ರತ್ಯಕ್ಷವಾಗಿ ಕಂಡಿದ್ದೇನೆ. ಅಲ್ಲೊಬ್ಬ ಬಡ ಬ್ರಾಹ್ಮಣ ದಂಪತಿಗಳು, ಅವರಿಗೆ ಆದ ಮಕ್ಕಳೆಂದು ಉಳಿಯುತ್ತಿರಲಿಲ್ಲ. ಅಪ್ಪಣ್ಣನವರಿಂದ ಭೂತಬಾಧೆ ನಿವಾರಣೆಯಾದ ಮೇಲೆ ಆ ದಂಪತಿಗಳಿಗೆ ಹುಟ್ಟಿದ ಒಂದು ಗಂಡು ಮಗು ಸುಖವಾಗಿ ಎಂಬಿಬಿಎಸ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಪ್ರಸಿದ್ಧ ವೈದ್ಯನೆಂದು ಹೆಸರಾಗಿದ್ದಾನೆ. ಆತನ ಮನೆ ಹೆಣ್ಣು ಗಂಡು ಮಕ್ಕಳಿಂದ ತುಂಬಿ ನಂದಗೋಕುಲದಂತಿದೆ. ಅಪ್ಪಣ್ಣ ರಾಮಣ್ಣನವರ ಶಕ್ತಿ ಸಾಮರ್ಥ್ಯಗಳನ್ನು ಬಲ್ಲ ವೆಂಕಣ್ಣಯ್ಯನವರು ಹಾಳೂರಿನಿಂದ ನೇರವಾಗಿ ಚೆನ್ನಮ್ಮ ನಾಗತಿಹಳ್ಳಿಗೆ ಧಾವಿಸಿದರು. ಹಿರಿಯರಾದ ಅಪ್ಪಣ್ಣನವರ ಮುಂದೆ ತಮಗಾದ ಅನುಭವವನ್ನು ಆದ್ಯಂತವಾಗಿ ತಿಳಿಸಿ, ಮಾವ, ನನ್ನ ಗತಿ ಏನು ಎಂದು ಕಣ್ಣೀರಿಟ್ಟರು. ಅಪ್ಪಣ್ಣನವರು ಅವರನ್ನು ಸಮಾಧಾನಪಡಿಸಿ, ವೆಂಕಣ್ಣಯ್ಯ, ಆ ಹಾಳೂರಿನ ವಿಷಯವೆಲ್ಲ ನನಗೆ ಚೆನ್ನಾಗಿ ಗೊತ್ತು. ಅದು ಸಂಪೂರ್ಣವಾಗಿ ಹಾಳಾಗುವ ಮುನ್ನ ಕೆಲವು ಜನ ವಾಸವಾಗಿದ್ದನ್ನು ನಾನು ಕಂಡಿದ್ದೆ. ಮಾರಮ್ಮನ ಬೇನೆಯಿಂದ ಆ ಊರು ನಿರ್ನಾಮವಾಯಿತು. ಈಗ ನೀನೊಂದು ಕೆಲಸ ಮಾಡು. ನಿನ್ನೆ ನೀನು ಅಲ್ಲಿಗೆ ಹೋದ ಹೊತ್ತಿಗೆ ಸರಿಯಾಗಿ ಅಲ್ಲಿಗೆ ಹೋಗು. ನಿನಗೆ ಯಾವುದೊಂದು ಭಯವೂ ತೊಂದರೆಯೂ ಆಗದಂತೆ ನಾನು ಮಂತ್ರಾಕ್ಷತೆಯನ್ನು ಮಂತ್ರಿಸಿಕೊಡುತ್ತೇನೆ. ನಿನ್ನ ನಿನ್ನೆಯಂತೆಯೇ ಇಂದು ಅದೇ ಶಾನುಭೋಗ ನಿನ್ನನ್ನು ಕಾಣಲೆಂದು ಬರುತ್ತಾನೆ. ನೀನು ಏನು ಅರಿಯದವನಂತೆ ಅವನೊಂದಿಗೆ ವ್ಯವಹರಿಸಿ ಯಾವುದಾದರೊಂದು ನೆಪವೊಡ್ಡಿ ನೀನು ನಿನ್ನೆ ಕೊಟ್ಟ ಹಣವನ್ನು ಹಿಂದಕ್ಕೆ ಕೊಡುವಂತೆ ಕೇಳು. ಅವನು ಕೊಡುತ್ತಾನೆ. ಅದನ್ನು ತೆಗೆದುಕೊಂಡು ಒಡನೆಯೇ ಹಿಂದಿರುಗಿ ಬಂದಿಬಿಡು. ನಿನ್ನ ರಕ್ಷಣೆಗೆ ಯಾರನ್ನಾದರೂ ಕಳಿಸುವಂತೆ ಆ ಶಾನುಭೋಗನನ್ನೇ ಕೇಳು. ಅವನು ಕಳಿಸುತ್ತಾನೆ. ನಾನಿತ್ತ ಮಂತ್ರಾಕ್ಷತೆಯನ್ನು ನಿನ್ನ ಪಂಚೆಯ ಅಂಚಿನಲ್ಲಿ ಕಟ್ಟಿಕೊಂಡಿರು, ನಿನಗಾವ ಬಾಧೆಯೂ ಆಗುವುದಿಲ್ಲ ಎಂದು ಹೇಳಿದರು. ವೆಂಕಣ್ಣಯ್ಯನವರು ಮಾವನ ಮಾತಿನಂತೆ ಧೈರ್ಯವಾಗಿ ಆ ಸಾಹಸ ಕಾರ್ಯಕ್ಕೆ ಕೈ ಹಾಕಿದರು. ವೆಂಕಣ್ಣಯ್ಯನವರು ಮಾವನ ಮಾತಿನಂತೆ ಕುದುರೆಗೆ ತಡಿ ಹಾಕಿ ಪ್ರಯಾಣ ಬೆಳೆಸಿದವರೇ ಹಿಂದಿನ ದಿನ ಬಂದಿದ್ದ ಹೊತ್ತಿಗೆ ಸರಿಯಾಗಿ ಈ ದಿನವೂ ಆಳೂರಿಗೆ ಹೋದರು. ಎಲ್ಲವೂ ಹಿಂದಿನ ದಿನದಂತೆಯೇ ನಡೆಯಿತು. ಶಾನುಭೋಗರಿಂದ ಯೋಗಕ್ಷೇಮ, ಗರಣಿಯಲ್ಲಿ ಸಂಧ್ಯಾವಂದನೆ, ಶಾನುಭೋಗರ ಮನೆಯಿಂದ ಚಾಪೆ ಜಮಖಾನಗಳು, ಶೇಖದಾರರ ಪಲಹಕ್ಕ ಫಲಹಾರಕ್ಕಾಗಿ ಹಾಲು ಹಣ್ಣುಗಳು, ಅವುಗಳ ಸೇವನೆ ಎಲ್ಲವೂ ನಿನ್ನೆಯಂತೆಯೇ ನಡೆಯಿತು. ಲೋಕಾಭಿರಾಮವಾಗಿ ಮಾತನಾಡುತ್ತಾ ವೆಂಕಣ್ಣಯ್ಯನವರು, ತಿಮ್ಮಪ್ಪನವರೇ, ನಿನ್ನೆ ನಾನು ನಿಮ್ಮ ಕೈಯಲ್ಲಿ ಕೊಟ್ಟ ಹಣದ ಚೀಲವನ್ನು ಹಿಂದಕ್ಕೆ ಕೊಡುವಿರಾ? ಇಬ್ಬರು ಆಸಾಮಿಗಳ ಲೆಕ್ಕದಲ್ಲಿ ಪೊರಪೋಟಾಗಿದೆ.
ಲೆಕ್ಕಕ್ಕೂ ಹಣಕ್ಕೂ ತಾಳೆ ನೋಡಬೇಕಾಗಿದೆ. ಇಂದು ರಾತ್ರಿಯೇ ಅದನ್ನು ಮುಗಿಸಿ ನಾಳೆಯ ದಿನ ಹಣವನ್ನು ಕಚೇರಿಗೆ ಇರಿಸಲು ಕೊಡ ಇರಿಸಾಲು ಮಾಡಬೇಕು ಎಂದು ಕೇಳಿದರು. ಆಗ ಶಾನುಭೋಗ, ಅದಕ್ಕೇನು ಮಹಾಸ್ವಾಮಿ, ಈಗಲೇ ತಂದು ಕೊಡುತ್ತೇನೆ ಎಂದು ಹೇಳಿ ಮೇಲೆದ್ದು ಹೊರಟವನೇ ಎರಡೇ ನಿಮಿಷಗಳಲ್ಲಿ ಆ ಹಣದ ಚೀಲವನ್ನು ಶೇಖದಾರರ ಕೈಯಲ್ಲಿಟ್ಟು, ನೋಡಿಕೊಳ್ಳಿ ಸ್ವಾಮಿ, ತಮ್ಮ ಚೀಲವನ್ನು ತಾವು ಕೊಟ್ಟ ಹಾಗೆಯೇ ಮುಚ್ಚಿಟ್ಟಿದ್ದು ಹಿಂದಕ್ಕೆ ತಂದಿದ್ದೇನೆ ಎಂದು ಹೇಳಿ ಕೈಗಿತ್ತ. ವೆಂಕಣ್ಣಯ್ಯನವರು ಅದನ್ನು ಕೈಯಲ್ಲಿ ಎತ್ತುಕೊಳ್ಳಲೆ ಕೊಳ್ಳುತ್ತಲೇ ಅದು ಸರಿಯಾಗಿದೆ ಎಂಬುದನ್ನು ತೂಕದಿಂದ ತಿಳಿದು ಅವರನ್ನು ಬಾಯ್ತುಂಬ ಹೊಗಳಿ, ತಿಮ್ಮಪ್ಪನವರೇ, ಚೆನ್ನಮ್ಮನಾಗತಿಹಳ್ಳಿಯಲ್ಲಿ ಆಸಾಮಿಗಳು ನನಗಾಗಿ ಕಾಯುತ್ತಿದ್ದಾರೆ. ಅವರ ಲೆಕ್ಕಗಳಲ್ಲೇ ಪೊರಪೋಟಾಗಿರುವುದು. ಈಗ ಅಲ್ಲಿಗೆ ಹೋಗಿ ತಾಳೆ ನೋಡಬೇಕಾಗಿದೆ. ಈಗಲೇ ನಾವು ಹೊರಡಬೇಕು. ದಯವಿಟ್ಟು ಕುದುರೆಗೆ ತಡಿ ಹಾಕಿಸಿ ಇಬ್ಬರು ಆಳುಗಳನ್ನು ನನ್ನ ರಕ್ಷಣೆಗಾಗಿ ಕಳುಹಿಸಿಕೊಡಿ. ತುಂಬ ಕತ್ತಲಾಗಿದೆ, ಅಲ್ಲದೆ ಕೈಲಿ ಭಾರೀ ಹಣವಿದೆ. ಆದ್ದರಿಂದ ನಾನು ಹುಷಾರಾಗಿರಬೇಕಲ್ಲವೇ ಎಂದರು. ಶಾನುಭೋಗ ತಿಮ್ಮಪ್ಪ, ಅಗತ್ಯವಾಗಿ ಆಗಲಿ ಮಹಾಸ್ವಾಮಿ ಎಂದು ಹೇಳಿ ತಳವಾರನನ್ನು ಕರೆದು, ನಿಂಗ, ನಿನ್ನ ಜೊತೆಗೆ ಇನ್ನೊಬ್ಬನನ್ನು ಕರೆದುಕೊಂಡು ಸುಡಿಗೆ ಹಿಡಿದು ಸ್ವಾಮಿಯವರ ಸಂಗಡ ಚೆನ್ನಮ್ಮನಾಗತಿಹಳ್ಳಿಯವರೆಗೆ ಹೋಗಿ ಅವರನ್ನು ಕ್ಷೇಮವಾಗಿ ಅಲ್ಲಿಗೆ ಮುಟ್ಟಿಸಿ ಬಾ ಎಂದು ಅಪ್ಪಣೆ ಮಾಡಿದ. ಒಡನೆಯೇ ಕುದುರೆ ತಡಿಯೊಡನೆ ಸಿದ್ಧವಾಯಿತು. ಇಬ್ಬರು ಆಳುಗಳು ಗರಿಯಿಂದ ಮಾಡಿದ ಸುಡುಗೆಗಳನ್ನು ಹಿಡಿದು ಸಿದ್ಧರಾದರು. ಶೇಖದಾರ ಸಾಹೇಬರು ಕುದುರೆಯನ್ನೇರಿ ಕುಳಿತರು. ತಿಮ್ಮಪ್ಪ ಎರಡೂ ಕೈಗಳನ್ನು ಜೋಡಿಸಿಕೊಂಡು ವಿನೀತ ಭಾವದಿಂದ, ಮಹಾಸ್ವಾಮಿ, ಮಹಾನುಭಾವರಾದ ತಮ್ಮ ಪಾದಧೂಳಿಯಿಂದ ನಮ್ಮ ಗ್ರಾಮ ಪುನೀತವಾಯಿತು. ತಮ್ಮನ್ನು ಆದರದಿಂದ ಕಂಡ ನನ್ನ ಜನ್ಮ ಸಾರ್ಥಕವಾಯಿತು. ನನ್ನ ಮೇಲೆ ನಿಮ್ಮ ಆಶೀರ್ವಾದ ಬಿದ್ದರೆ ನಾನು ಉದ್ಧಾರವಾದ ಹಾಗೆ ಎಂದು ಭಿನ್ನವಿಸಿದ. ವೆಂಕಣ್ಣಯ್ಯನವರು ತಮ್ಮ ದೈವವಾದ ರಾಮಚಂದ್ರನಿಗೆ ಮನದಲ್ಲೇ ನಮಸ್ಕರಿಸಿ ಆಂಜನೇಯನಿಗೆ ದೂರದಿಂದಲೇ ತಲೆಬಾಗಿ ಶಾನುಭೋಗನನ್ನು ಬೀಳ್ಕೊಂಡು ಪ್ರಯಾಣ ಬೆಳೆಸಿದರು. ಶಾನುಭೋಗರು ಕಳುಹಿಸಿದ ಆಳುಗಳಿಬ್ಬರು ಆ ಕಡೆಯೊಬ್ಬ ಈ ಕಡೆಯೊಬ್ಬ ದೀವಟಿಗೆಯನ್ನು ಹಿಡಿದು ದಾರಿ ತೋರಿಸುತ್ತಾ ಮುಂದೆ ಮುಂದೆ ನಡೆದರು. ಸ್ವಲ್ಪ ದೂರ ಹೋಗುತ್ತಲೇ ಆ ಆಳುಗಳಿಬ್ಬರು ಮನುಷ್ಯಾಕಾರ ಮಾಯವಾಯಿತು. ಬರಿಯ ದೀವಟಿಗಳೇ ಮುಂದುವರಿಯುತ್ತಿದ್ದವು. ಅದನ್ನು ಕಂಡು ವೆಂಕಣ್ಣಯ್ಯನವರಿಗೆ ವಿಸ್ಮಯವಾಯಿತು. ಅಷ್ಟೇ ಅಲ್ಲ, ಸ್ವಲ್ಪ ಭಯವೂ ಆಯಿತು. ಪಂಚೆಯ ಸೆರಗಿನಲ್ಲಿದ್ದ ಮಂತ್ರಾಕ್ಷತೆಯ ಧೈರ್ಯದಿಂದ ಅವರ ಪ್ರಯಾಣ ಮುಂದೆ ಸಾಗಿತು. ಊರ ಮುಂದಿನವರೆಗೆ ಅವರು ಸಾಗಿ ಬರುತ್ತಲೇ ದೀವಟಿಗೆಗಳು ಮಾಯವಾದವು. ವೆಂಕಣ್ಣಯ್ಯನವರು ತಮ್ಮ ಬಂಧುಗಳ ಮನೆಯನ್ನು ಸೇರಿದರು. ಬಾರಿಯ ಗಂಡಾಂತರವೊಂದು ಶ್ರೀರಾಮಚಂದ್ರನ ಕೃಪೆಯಿಂದ ಕಳೆದಂತಾಯಿತು.
ಮಾರನೆಯ ದಿನ ಇರಸಾಲು ಹಣ ಸುರಕ್ಷಿತವಾಗಿ ಖಜಾನೆಗೆ ಜಮಾ ಆಯಿತು. ವೆಂಕಣ್ಣಯ್ಯನವರು ಸಮಾಧಾನದ ಉಸಿರು ಬಿಟ್ಟರು. ಧನ್ಯವಾದಗಳು. ಈ ಕತೆ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you.